ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ 23. ನಿಮ್ಮಲ್ಲಿ ಮೊದಲನೆಯವನಾಗಿರಬೇಕೆಂದಿರುವವನು ನಿಮ್ಮ ಆಳಾಗಿರಬೇಕು. ಮತ್ತಾಯ ಸುವಾರ್ತೆ 20ನೇ ಅಧ್ಯಾಯ 27ನೇ ವಚನ. ಅನ್ಯ ಜನರಲ್ಲಿ ಆಳ್ವಿಕೆ ಮಾಡುವವರು ಸೇವೆ ಮಾಡುವುದಿಲ್ಲ, ಆದರೆ ಸೇವೆ ಮಾಡಿಸಿಕೊಳ್ಳುವವರಾಗಿರುತ್ತಾರೆ. ಆದರೆ ಕ್ರಿಸ್ತನನ್ನು ಅನುಸರಿಸುವವರು ಇದಕ್ಕೆ ತದ್ವಿರುದ್ಧವಾಗಿರುವವರಲ್ಲದೆ ಹೆಚ್ಚಿಗೆ ಸೇವೆಯನ್ನು ಮಾಡುವವರಾಗಿ ಹೆಚ್ಚಾಗಿ ಗೌರವಕ್ಕೆ ಪಾತ್ರರಾಗುವರು. ದೈವ ಯೋಜನೆಯ ಕ್ರಮವು ಅದೆಷ್ಟೋ ಸುಂದರವಾಗಿರುವುದು. ಸ್ವಸ್ಥಚಿತ್ತರು ಇಲ್ಲಿ ನೇಮಕವಾಗಿರುವ ತತ್ವವನ್ನು ಪೂರ್ಣವಾಗಿ ಒಪ್ಪುವರು. ಮಾತ್ರವಲ್ಲದೆ ಈ ತತ್ವಗಳು ನ್ಯಾಯವಾಗಿದ್ದು ಲೋಕದ ನಡಾವಳಿಕೆಗೆ ವಿರುದ್ಧವಾಗಿದೆ. ನಿಜವಾಗಿಯೂ ದೇವಜನರು ತಮ್ಮ ರಕ್ಷಕನನ್ನು ಅನುಸರಿಸುವವರಾಗಿ ಒಂದು ವಿಶೇಷವಾದ ಜನಾಂಗವಾಗಿರುವರು. ಇವರು ತಮಗೆ ಸೀಮಿತವಾದ ಎಲ್ಲ ಕಾರ್ಯಗಳನ್ನು ಉತ್ಸಾಹಭರಿತರಾಗಿ ನಡೆಸುವರು. ಅಂದರೆ ಒಬ್ಬರಿಗೊಬ್ಬರು ಸೇವೆಯನ್ನು ಸಲ್ಲಿಸುವವರಾಗಿ ಅವಕಾಶವಿದ್ದಲ್ಲಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡುವರು. ರಿಪ್ರಿಂಟ್ 3363.
ನಮಸ್ಕಾರ, ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಡೈಲಿ ಹೆವೆನ್ಲಿ ಮನ್ನಾದ ಒಂದು ಚಿಕ್ಕ ಭಾಗವನ್ನ ನೋಡ್ತಾ ಇದ್ದೀವಿ. ಇದು ಮತ್ತಾಯ 20:27ನೇ ವಚನವನ್ನ ಆಧರಿಸಿ ಬರೆದಿದ್ದು. ಹೌದು, ನಾಯಕತ್ವದ ಬಗ್ಗೆ ಒಂದು ಏನ್ ಹೇಳೋದು, ತುಂಬಾನೇ ಬೇರೆ ಥರದ ಒಂದು ಆಲೋಚನೆಯನ್ನ ಇದು ಮುಂದಿಡುತ್ತೆ ಅಲ್ವಾ?
ಖಂಡಿತ. ಸೇವೆಯ ಮೂಲಕ ನಾಯಕತ್ವ ಅನ್ನೋದು ಇದರ ಮುಖ್ಯ ವಿಷಯ.
ನಮ್ಮ ಉದ್ದೇಶ ಇದನ್ನೇ, ಅಂದ್ರೆ ಈ ಸೇವೆಯ ಮೂಲಕ ಶ್ರೇಷ್ಠತೆ ಅನ್ನೋ ಒಂದು ಹೊಸ ಬಗೆಯ ನಾಯಕತ್ವ ಇದೆಯಲ್ಲ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಂತ.
ಹೌದು, ಯಾಕಂದ್ರೆ ಸಾಮಾನ್ಯವಾಗಿ ನಾವು ಲೋಕದಲ್ಲಿ ನೋಡುವ ನಾಯಕತ್ವಕ್ಕೂ ಇಲ್ಲಿ ಹೇಳ್ತಿರೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ.
ನಿಜ. ಸರಿ, ಹಾಗಾದ್ರೆ ಇದ್ರೊಳಗೆ ಸ್ವಲ್ಪ ಆಳವಾಗಿ ಇಳಿದು ನೋಡೋಣವಾ, ಏನಂತೀರಾ?
ಆಯ್ತು, ನೋಡೋಣ.
ಈಗ ಮೂಲವಚನವೇ ಹೇಳುತ್ತೆ, ನಿಮ್ಮಲ್ಲಿ ದೊಡ್ಡವನಾಗಬೇಕೆಂದಿರುವವನು ನಿಮ್ಮ ಸೇವಕನಾಗಿರ್ಲಿ ಅಂತ. ಇದು ಕೇಳಿದ ತಕ್ಷಣ ಒಂಥರ ಸ್ಟ್ರೈಕ್ ಆಗುತ್ತಲ್ವಾ?
ಹೌದು, ಯಾಕಂದ್ರೆ ಸಾಮಾನ್ಯವಾಗಿ ಲೋಕದಲ್ಲಿ ಹೇಗಿರುತ್ತೆ?
ಅದೇ.
ಅಧಿಕಾರದಲ್ಲಿರೋರು, ಆಳುವೋರು, ಅವ್ರ ಯಜಮಾನರ ತರ ಇರ್ತಾರೆ.
ಅವರು ಸೇವೆ ಮಾಡಲ್ಲ, ಬದಲಾಗಿ ಬೇರೆಯವರಿಂದ ಸೇವೆ ಪಡೀತಾರೆ. ಮೂಲ ಲೇಖನದಲ್ಲೂ ಇದನ್ನೇ ಸೂಚಿಸಿದ್ದಾರೆ. ಆದರೆ ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ ನೋಡಿ. ಯೇಸುವಿನ ಶಿಷ್ಯರ ವಿಷಯದಲ್ಲಿ ಈ ನಿಯಮ ಪೂರ್ತಿ ಉಲ್ಟಾ ಆಗುತ್ತೆ.
ಉಲ್ಟಾ ಅಂದ್ರೆ?
ಅಂದ್ರೆ ಯಾರು ಜಾಸ್ತಿ ಸೇವೆ ಮಾಡಕ್ಕೆ ರೆಡಿ ಇರ್ತಾರೋ ಅಥವಾ ಯಾರು ಹೆಚ್ಚು ಸೇವೆ ಮಾಡ್ತಾರೋ ಅವ್ರನ್ನೇ ಎಲ್ರಿಗಿಂತ ಶ್ರೇಷ್ಠ, ದೊಡ್ಡೋರು ಅಂತ ಪರಿಗಣಿಸಲಾಗುತ್ತೆ. ಇದು ನಾವು ಸಾಮಾನ್ಯವಾಗಿ ಯೋಚನೆ ಮಾಡೋ ರೀತಿಗೆ ತದ್ವಿರುದ್ಧ.
ಓ, ಅಂದ್ರೆ ಯಾರು ದೊಡ್ಡೋರು ಅಂತ ವಾದ ಮಾಡ್ತಿದ್ದ ಶಿಷ್ಯರಿಗೆ ಯೇಸು ಇದನ್ನ ಹೇಳಿ ಅವರ ನಿರೀಕ್ಷೆನೆ ಬದಲಾಯಿಸಿರಬಹುದು ಅಲ್ವಾ?
ಬಹುಶಃ ಹೌದು. ಯಾರು ದೊಡ್ಡವರು ಅನ್ನೋ ಕಲ್ಪನೆಯನ್ನೇ ಇದು ಬುಡಮೇಲು ಮಾಡುತ್ತೆ.
ಮೂಲಲೇಖನದಲ್ಲಿ ಅದಕ್ಕೇನೋ ಇದನ್ನ ದೈವಿಕ ಕ್ರಮದಲ್ಲಿ ಎಂತಹ ಸೌಂದರ್ಯ ಹೌದು.
ಅಂತ ಹೇಳಿರೋದು.
ಆದ್ರೆ ಒಂದ್ ಪ್ರಶ್ನೆ, ಯಾಕೆ ಇದನ್ನ ಅಷ್ಟು ಸುಂದರ ಮತ್ತೆ ತಾರ್ಕಿಕ ಅಂತ ಮೂಲಲೇಖನ ಹೇಳುತ್ತೆ, ಅದೇ ಸಮಯದಲ್ಲಿ ಲೋಕದ ಸ್ಫೂರ್ತಿಗೆ ವಿರುದ್ಧವಾಗಿದೆ ಅಂತನೂ ಹೇಳುತ್ತೆ? ಇದರ ಅರ್ಥವೇನು? ಸ್ವಲ್ಪ ವಿವರಿಸ್ತೀರಾ?
ಒಳ್ಳೆ ಪ್ರಶ್ನೆ. ನೋಡಿ, ಅದರ ಸೌಂದರ್ಯ ಇರೋದು ಅದರ ನಮ್ರತೆಯಲ್ಲಿ. ಆಮೇಲೆ ಪೈಪೋಟಿ ಬದಲು ಒಬ್ರಿಗೊಬ್ರು ಸಹಾಯ ಮಾಡೋ ಮನೋಭಾವ ಇದೆಯಲ್ಲ, ಅದರಲ್ಲಿ.
ಸರಿ.
ಯಾರು ಸೇವೆ ಮಾಡ್ತಾರೋ ಅವರು ದೊಡ್ಡವರು ಅನ್ನೋದು. ಸರಿಯಾದ ಮನಸ್ಥಿತಿ ಇರೋರಿಗೆ ತಾರ್ಕಿಕ ಅನ್ಸುತ್ತೆ. ಏಕೆಂದ್ರೆ ಇದು ಅಧಿಕಾರಕ್ಕಾಗಿ ಕಿತ್ತಾಟವನ್ನ ಕಡಿಮೆ ಮಾಡುತ್ತೆ, ಸಮುದಾಯಕ್ಕೆ ಒಳ್ಳೇದಾಗತ್ತೆ.
ಹೌದು ಹೌದು.
ಆದ್ರೆ ಲೋಕದ ದೃಷ್ಟಿಯಲ್ಲಿ ಏನು, ಅಧಿಕಾರ, ಸ್ಟೇಟಸ್ ಅವೆಲ್ಲ ಮುಖ್ಯ. ಹಾಗಾಗಿ ಈ ಸೇವಾ ಮನೋಭಾವ ಇದೆಯಲ್ಲ, ಅದು ಒಂಥರ ವಿಚಿತ್ರವಾಗಿ ಕಾಣಿಸುತ್ತೆ. ಅದಕ್ಕೆ ಅದು ಲೋಕದ ಸ್ಫೂರ್ತಿಗೆ ವಿರುದ್ಧ.
ಓ, ಅರ್ಥ ಆಯ್ತು.
ಇದರ ಪರಿಣಾಮವಾಗಿ ಈ ತತ್ವವನ್ನ ಯಾರು ಪಾಲಿಸ್ತಾರೋ ಅವರು ವಿಶಿಷ್ಟ ಜನರು ಆಗ್ತಾರೆ ಅಂತ ಕೂಡ ಮೂಲ ಲೇಖನ ಹೇಳುತ್ತೆ.
ವಿಶಿಷ್ಟ ಜನರು ಅಂದ್ರೆ ಹೇಗೆ?
ಅಂದ್ರೆ ಅವರು ಒಳ್ಳೆ ಕೆಲಸ ಮಾಡೋದ್ರಲ್ಲಿ, ಒಬ್ರಿಗೊಬ್ರು ಸಹಾಯ ಮಾಡೋದ್ರಲ್ಲಿ, ಆಮೇಲೆ ಯಾವಾಗೆಲ್ಲ ಅವಕಾಶ ಸಿಗುತ್ತೋ ಆಗೆಲ್ಲ ಎಲ್ಲರಿಗೂ ಒಳ್ಳೇದು ಮಾಡೋದ್ರಲ್ಲಿ ಮುಂದೆ ಇರ್ತಾರೆ. ಅವರ ಸೇವೆಯಿಂದಲೇ ಅವರು ಗುರುತಿಸಲ್ಪಡ್ತಾರೆ. ಇದೊಂದು ಆಕ್ಟಿವ್ ಆದ ದಿನನಿತ್ಯದ ಕಮಿಟ್ಮೆಂಟ್ ಇದ್ದಾಗೆ.
ಸರಿ ಸರಿ.
ಇದೇ ಚಿಂತನೆಯನ್ನ ಮೂಲ ಲೇಖನದಲ್ಲಿ ರಿಪ್ರಿಂಟ್ 3363 ಅಂತ ಗುರುತಿಸಿದ್ದಾರೆ. ಅದು ಬಹುಶಃ ಅವರ ಆಂತರಿಕ ರೆಫರೆನ್ಸ್ ನಂಬರ್ ಇರ್ಬೋದು, ಆ ನಿರ್ದಿಷ್ಟ ವಿಶ್ಲೇಷಣೆಯನ್ನ ಟ್ರ್ಯಾಕ್ ಮಾಡೋಕೆ.
ಓಕೆ, ಈಗ ನೀವು ಹೇಳಿದ್ದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ, ಉದಾತ್ತವಾಗಿದೆ. ಆದ್ರೆ ಕೆಲವರು ಹೀಗೆ ಯೋಚನೆ ಮಾಡ್ಬೋದು ಅಲ್ವಾ?
ಹೇಳಿ.
ಈಗಿನ ನಿಜ ಜೀವನದಲ್ಲಿ, ಅಂದ್ರೆ ಇಷ್ಟೊಂದು ಕಾಂಪಿಟಿಷನ್ ಇರೋ ಜಗತ್ತಲ್ಲಿ, ಅಧಿಕಾರನೇ ಇಲ್ಲದೆ ಬರೀ ಸೇವೆಯಿಂದ ನಾಯಕತ್ವ ಸಾಧಿಸೋಕಾಗುತ್ತಾ ಅಥವಾ ಪ್ರಭಾವ ಬೀರಕ್ ಸಾಧ್ಯನಾ? ಇದು ಬರೀ ಐಡಿಯಲಿಸಂ ಅಲ್ವಾ ಅಂತ ಕೆಲವರಿಗೆ ಅನಿಸಬಹುದು. ಏನಂತೀರಾ?
ಖಂಡಿತ, ಅದು ಸಹಜವಾದ ಪ್ರಶ್ನೆನೇ. ಲೋಕದ ಅಳತೆಗೋಲುಗಳಿಂದ ನೋಡಿದ್ರೆ ಇದು ಪ್ರಾಕ್ಟಿಕಲ್ ಅಲ್ಲ ಅಂತ ಅನಿಸ್ಬೋದು.
ಹೌದು.
ಆದ್ರೆ ಇಲ್ಲಿರೋ ಮುಖ್ಯವಾದ ಪಾಠ ಏನು ಅಂದ್ರೆ, ಈ ನಿರ್ದಿಷ್ಟ ದೃಷ್ಟಿಕೋನ ಇದೆಯಲ್ಲ, ಇದರಲ್ಲಿ ನಿಜವಾದ ಶ್ರೇಷ್ಠತೆಯನ್ನ ಅಳೆಯೋ ರೀತಿಯೇ ಬೇರೆ.
ಹೇಗೆ?
ಅದು ನೀವು ಎಷ್ಟು ಅಧಿಕಾರ ಚಲಾಯಿಸ್ತೀರಿ ಅನ್ನೋದ್ರಿಂದಲ್ಲ, ಬದಲಾಗಿ ಎಷ್ಟು ನಿಸ್ವಾರ್ಥವಾಗಿ ಸೇವೆ ಮಾಡ್ತೀರಿ ಅನ್ನೋದ್ರಿಂದ ನಿರ್ಧಾರ ಆಗುತ್ತಿದು. ಇದು ಸಾಂಪ್ರದಾಯಿಕ ಪವರ್ ಸ್ಟ್ರಕ್ಚರ್ಸ್ಗಳಿಗೆ ಹೋಲಿಸಿದರೆ ಒಂದು ಫಂಡಮೆಂಟಲ್ ಚೇಂಜ್. ಇಲ್ಲಿ ಪ್ರಭಾವ, ಗೌರವ ಎಲ್ಲ ಕೆಳಗಿನಿಂದ ಮೇಲಕ್ಕೆ ಬರುತ್ತೆ. ಅಂದ್ರೆ ಸೇವೆಯ ಮೂಲಕ ಗಳಿಸಿದ್ದು. ಇದು ಬಹುಶಃ ಕಾರ್ಪೊರೇಟ್ ಜಗತ್ತಿನ ಯಶಸ್ಸಿನ ಬಗ್ಗೆ ಅಷ್ಟಾಗಿ ಮಾತಾಡ್ತಿಲ್ಲ. ಬದಲಾಗಿ ಒಂದು ಸಮುದಾಯದ ಒಳಗೆ ಅಥವಾ ಒಂದು ಮೌಲ್ಯ ವ್ಯವಸ್ಥೆಯ ಒಳಗೆ ಗಳಿಸುವ ಗೌರವ ಮತ್ತು ನಿಜವಾದ ಪ್ರಭಾವದ ಬಗ್ಗೆ ಹೆಚ್ಚು ಹೇಳುತ್ತೆ ಅನ್ಸುತ್ತೆ.
ಖಂಡಿತವಾಗಿಯೂ. ಇದು ನಿಜಕ್ಕೂ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯನೇ. ಹಾಗಾದ್ರೆ ಈ ಡೀಪ್ ಡೈವ್ನ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ.
ಕೇಳಿ.
ಈ ಸೇವಕ ನಾಯಕತ್ವದ ತತ್ವ ಇದೆಯಲ್ಲ, ಅಂದ್ರೆ ಸೇವೆಯ ಮೂಲಕವೇ ಶ್ರೇಷ್ಠತೆ ಅನ್ನೋ ಈ ಕಲ್ಪನೆ ಇವತ್ತಿನ ನಮ್ಮ ಜೀವನದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಅಂದ್ರೆ ನಮ್ಮ ಕೆಲ್ಸದಲ್ಲಿ, ಕುಟುಂಬದಲ್ಲಿ, ಸಮಾಜದಲ್ಲಿ ಯಶಸ್ಸು ಮತ್ತು ಪ್ರಭಾವದ ಬಗ್ಗೆ ನಮಗಿರೋ ಸಾಮಾನ್ಯ ಐಡಿಯಾಗಳನ್ನ ಹೇಗೆ ಬದಲಾಯಿಸ್ಬೋದು ಅಥವಾ ಹೇಗೆ ಪ್ರಶ್ನೆ ಮಾಡ್ಬೋದು, ಇದರ ಬಗ್ಗೆ ಸ್ವಲ್ಪ ಯೋಚಿಸಿ ನೋಡಿ.